ಇನ್ನು ತಿರುವನಂತಪುರಂ ಹೋಗಲಿಕ್ಕೆ ಮಂಗಳೂರಿಂದ ವಂದೇ ಭಾರತ್ ರೈಲಿನ ಮೂಲಕ ಕೂಡ ಹೋಗ್ಬೋದು ನೀವು. ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಮಂಗಳೂರಿನಿಂದ ನಾವು ಆವಾಗಲೇ ಹೇಳಿದಂತೆ ಇದುವರೆಗೆ ಗೋವಾಗೆ, ಮಡ್ಗಾವಿಗೆ ಮಾತ್ರ ವಂದೇ ಭಾರತ್ ರೈಲಿತ್ತು. ಇದೀಗ ನೀವು ಮಂಗಳೂರಿಂದ ಕೇರಳ ಕಡೆಗೆ ತಿರುವನಂತಪುರಂ, ತ್ರಿವೇಂದ್ರಮಿಗೆ ಕೂಡ ನೀವು ವಂದೇ ಭಾರತ್ ರೈಲಿನ ಮೂಲಕ ಹೋಗ್ಬೋದಾಗಿದೆ. ತಿರುವನಂತಪುರದಿಂದ ಕಾಸರಗೋಡು ನಡುವೆ ವಂದೇ ಭಾರತ್ ರೈಲಿದೆ. ಆ ರೈಲನ್ನ ವಿಸ್ತರಣೆ ಮಾಡಿ ಇದೀಗ ಮಂಗಳೂರುವರೆಗೆ ಕೂಡ ಬರಲಿದೆ. ಮಂಗಳೂರಿಂದ ನೀವು ಡೈರೆಕ್ಟ್ ತಿರುವನಂತಪುರವರೆಗೂ ಕೂಡ ವಂದೇ ಭಾರತ್ ರೈಲಿನಲ್ಲಿ ಹೋಗ್ಬೋದಾಗಿದೆ. ಈ ಟ್ರೈನ್ನ ಸಮಯದ ಬಗ್ಗೆ ಇದುವರೆಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಮಂಗಳೂರಿಂದ ಬೆಳಿಗ್ಗೆ ಆರು ಹದಿನೈದಕ್ಕೆ ಹೊರಡ್ತದಂತೆ. ತಿರುವನಂತಪುರನ ಮಧ್ಯಾಹ್ನ ಮೂರು ಗಂಟೆ ಐದು ನಿಮಿಷಕ್ಕೆ ಹೋಗಿ ರೀಚ್ ಆಗ್ತದಂತ ಹೇಳಲಾಗ್ತಾ ಇದೆ. ಈ ರೀತಿಯಲ್ಲಿ ನೀವು ಮಂಗಳೂರಿಂದ ತಿರು ತಿರುವನಂತಪುರಂಗೆ ನೀವು ಹೋಗ್ಬೋದಾಗಿದೆ. ಬೆಳಿಗ್ಗೆ ಹೊರಟು ಮಧ್ಯಾಹ್ನ ಸಂಜೆ ಒಳಗೆ ನೀವು ಹೋಗಿ ತಿರುವನಂತಪುರಂನ ತಲುಪಿರ್ತೀರ. ತ್ರಿವೇಂದ್ರಮಿಂದ ನಿಮಗೆ ಮಂಗಳೂರಿಗೆ ಟ್ರೈನ್ ಬಗ್ಗೆ ನೋಡೋದಾದರೆ ತ್ರಿವೇಂದ್ರಮಿಂದ ಮಂಗಳೂರಿಗೆ ತ್ರಿವೇಂದ್ರಮಿಂದ ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಹೊರಟು ಮಂಗಳೂರಿನ ರಾತ್ರಿ ಹನ್ನೆರಡು ನಲವತ್ತಕ್ಕೆ ಬಂದು ರೀಚ್ ಆಗ್ತದೆ. ಈ ರೀತಿಯಲ್ಲಿ ಇದರ ಸಮಯವನ್ನು ಇದುವರೆಗೆ ಈ ರೀತಿಯಲ್ಲಿ ಇದರ ರೈಲಿನ ಸಮಯ ಇರಲಿದೆ. ಇದರ ಟಿಕೆಟ್ ಪ್ರೈಸ್ ಎಷ್ಟಿರಲಿದೆ ಅನ್ನೋದ್ರ ಬಗ್ಗೆ ನಮ್ಗೆ ಇದುವರೆಗೆ ಮಾಹಿತಿ ಸಿಕ್ಕಿಲ್ಲ. ಸಿಕ್ಕಿದ್ರೆ ನಾವು ಅದನ್ನು ಇಲ್ಲಿ ಮೆನ್ಷನ್ ಮಾಡಿರ್ತೇವೆ, ಇಲ್ಲಾಂದರೆ ನಾವು ಮುಂದಿನ ವಿಡಿಯೋ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಒಂದು ಸಪ್ರೇಟಾಗಿ ವಿಡಿಯೋ ಮಾಡ್ತೇವೆ. ಇದುವರೆಗೆ ಕಾಸರಗೋಡಿಂದ ತ್ರಿವೇಂದ್ರಂವರೆಗೆ ಒಂದು ಸಾವಿರದ ಐನೂರ ಐವತ್ತೈದು ರೂಪಾಯಿ ಟಿಕೆಟ್ ಪ್ರೈಸ್ ಇತ್ತು ಸಿ ಸಿಯಲ್ಲಿ. ಇ ಸಿಯಲ್ಲಿ ಆದರೆ ಎಕ್ಸಿಕ್ಯೂಟಿವ್ ಕ್ಲಾಸಲ್ಲಿ ಆದರೆ ಎರಡು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿವರೆಗೆ ಟಿಕೆಟ್ ಇತ್ತು. ಇನ್ನು ಮುಂದಿನ ದಿನಗಳಲ್ಲಿ ಇದು ಮಂಗಳೂರಿಂದ ಆದರೆ ಎಷ್ಟು ಟಿಕೆಟ್ ಇರ್ತದೆ ಅನ್ನೋದನ್ನು ನೋಡಬೇಕಾಗಿದೆ. ನಮಗೆ ಮಾಹಿತಿ ಇದುವರೆಗೆ ಸಿಕ್ಕಿಲ್ಲ. ಸಿಕ್ಕಿದ್ರೆ ಸಿಕ್ಕಿದ್ರೆ ನಾವು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇವೆ. ವಂದೇ ಭಾರತ್ ರೈಲಿನ ಬಗ್ಗೆ ಇನ್ನಷ್ಟು ಮಾಹಿತಿ ಏನಾದ್ರು ಸಿಕ್ಕಿದ್ರೆ ನಾವು ಅದ್ರ ಬಗ್ಗೆ ವಿಡಿಯೋ ಮಾಡ್ತೇವೆ. ಮಂಗಳೂರಿಂದ ಮಡ್ಗಾವಿಗೆ ಹೋಗಿ ಮಡ್ಗಾವಿಂದ ಮುಂಬೈಗೆ ನೀವು ವಂದೇ ಭಾರತ್ ರೈಲಿನ ಮೂಲಕ ಕೂಡ ಹೋಗ್ಬೋದಾಗಿದೆ. ಅದರ ಬಗ್ಗೆ ಕೂಡ ನಾವು ಒಂದು ವಿಡಿಯೋನ ಮಾಡಿದ್ದೇವೆ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.